ಸಣ್ಣ ಕಂಪ್ಯಾರಿಸನ್ಸ್, ಸಣ್ಣ ಸಣ್ಣ ರಿಲೇಷನ್ಸ್ಗಳು ಥ್ರೂಔಟ್ the film ಸಿಗುತ್ತೆ. ಅಂಡ್ ಇದು ಬರೀ ಫಸ್ಟ್ ಟೈಮಿಗೆ ಮಾತ್ರ ಅಲ್ಲ, ಸೆಕೆಂಡ್ ಟೈಮ್ ನೋಡುವಾಗ ಇನ್ನೂ ಜಾಸ್ತಿ ಸಿಗುತ್ತೆ. ಸೊ ಆ ತರದ ಸುಮಾರು ಹಿಡನ್ ಡೀಟೇಲ್ಸ್ ಗಳನ್ನ ಇಟ್ಟಿ ಮಾಡಿರುವಂತ ಸಿನಿಮಾ. ಅಂಡ್ ಈ ಸಿನಿಮಾ ಬಂದ್ಬಿಟ್ಟು ಮೇಜರ್ ಆಗಿ ನಾವು ಒಂದು ಕ್ಯಾರೆಕ್ಟರ್ ಜರ್ನಿನ ಹೇಳ್ತಾ ಹೋಗ್ತೀವಿ. ನಮ್ಮ ಸಿನಿಮಾದ ಕ್ಯಾರೆಕ್ಟರ್ ರಾಮ ಅಂತ, ಅವನಿಗೆ ಅವರೇ ಜೆಂಟಲ್ಮೆನ್ ರಾಮ ಅಂತ ಹೇಳ್ಕೊಂಡು ಓಡಾಡ್ತಿರ್ತಾನೆ. ಬಟ್ ಅವನು ನಿಜವಾಗ್ಲೂ ಯಾ ಹೇಗೆ ಜೆಂಟಲ್ಮೆನ್ ರಾಮ ಆಗ್ತಾನೆ, ಅವನ ಲೈಫಲ್ಲಿ ನಡೆಯುವಂತ ಘಟನೆಗಳು ಅವನಿಗೆ ಯಾವ ರೀತಿ ಅವನನ್ನ ಚೇಂಜ್ ಮಾಡ್ತಾ ಹೋಗುತ್ತೆ, ಅವ್ನ ಏನೇನ್ ಸೀಕ್ವೆನ್ಸಸ್ ನ ಅವ್ನ್ ಫೇಸ್ ಮಾಡ್ತಾ ಹೋಗ್ತಾನೆ ಅನ್ನೋದನ್ನ ಒಂದು ತುಂಬಾ ಎಂಟರ್ಟೈನಿಂಗ್ ಆಗಿ ಹೇಳ್ತಾ ಹೋಗಿದೀವಿ. ಅಂಡ್ Ramana Avatara ಅಂತಾನೆ ಯಾಕೆ ಇಟ್ಟಿದೀವಿ ಅಂತಂದ್ರೆ, ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ರಾಮಾಯಣ ನಡೀತಾನೆ ಇರುತ್ತೆ. ಅಂದ್ರೆ ಸೀತೆ ತರ ಒಬ್ಳು ಗರ್ಲ್ ಫ್ರೆಂಡ್ ಆರ್ ವೈಫ್ ಇರ್ತಾರೆ, ಲಕ್ಷ್ಮಣನ್ ತರ ಒಬ್ಬ ತಮ್ಮ ಇರ್ತಾನೆ. ಆ ಲೈಫಲ್ಲಿ ಕಂಟಿನ್ಯೂಸ್ ಆಗಿ ಸಿಗೋ ಪ್ರಾಬ್ಲಮ್ಸ್ ತರ ರಾವಣನ ರೀತಿ ಒಂದಷ್ಟು ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಸೊ ಪ್ರತಿಯೊಬ್ರು ಪ್ರತಿದಿನ ಅವ್ರವ್ರ ಲೈಫಲ್ಲಿ ಒಂದೊಂದು ರಾಮಾಯಣ ನೋಡ್ತಾನೆ ಇರ್ತಾರೆ. ಅದೇ ರೀತಿ ನಮ್ಮ ಜೆಂಟಲ್ಮೆನ್ ರಾಮನ ಲೈಫಲ್ಲಿ ನಡೆಯುವಂತ ರಾಮಾಯಣನೇ ಅದು Ramana Avatara. ಸೊ ಹಾಗಾಗಿ ನಾವು ರಾಮಾಯಣನ ತುಂಬಾ ಹತ್ತಿರದಲ್ಲಿ ಇಟ್ಟು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿದ್ದೀವಿ. ಅಂಡ್ ಈ ರಾಮನ ಜರ್ನಿನ ವಿಟ್ನೆಸ್ ಮಾಡೋದಕ್ಕೆ ನೀವು ಮೇ ಟೆಂತ್ ನೋಡ್ಲೇಬೇಕು.
ಇದು ಈಗಿನ ಲೇಟೆಸ್ಟ್ ರಾಮಾಯಣ, ನಿಮ್ಮ ಇಂಟರ್ಪ್ರಿಟೇಷನ್ ಆಫ್ ರಾಮಾಯಣ. ಅಂಡ್ ಸಿನಿಮಾದಲ್ಲಿ ನಮ್ಮ ರಾಮ ಅಂಡ್ ಸೀತಾ ಯಾರು, ಈ ನಡುವೆ ರಾವಣ ಆಗಿ ಯಾರು ಬರ್ತಾರೆ, ಏನ್ ನಡೆಯುತ್ತೆ ಸಿನಿಮಾದಲ್ಲಿ, ಆಫ್ಕೋರ್ಸ್ ಸಿನಿಮಾ ನೋಡಿದ್ರೆ ಗೊತ್ತಾಗೋದು ಮೇ ಹತ್ತಕ್ಕೆ. ಬಟ್ ಇನ್ನು ಸ್ಟೋರಿ ಸ್ಟಾರ್ಟ್ ಮಾಡ್ಬೇಕಾದ್ರೆ what was your inspiration? ಏನು ಅಂದ್ರೆ ರಾಮಾಯಣದ ಇನ್- ಅಲ್ಲಿಂದ ಇನ್ಸ್ಪೈರ್ ಆಗಿ ತಗೊಂಡಿದ್ದೀರಾ ಅನ್ನೋದು ಗೊತ್ತಾಗತ್ತೆ, ಬಟ್ ಅಲ್ಲಿಂದ ಮುಂದಕ್ಕೆ ಹೋಗ್ಬೇಕು ಅನ್ನೋಂಥದ್ದು what was your inspiration?
So ಅಂದ್ರೆ ಆ, ಈಗಿನ ಜನರೇಷನ್ ಅಲ್ಲಿ ಪ್ರತಿಯೊಬ್ರು ಒಬ್ಬ ಜೆಂಟ್ಲ್ಮನ್ ಆಗಿರ್ಬೇಕು ಅಂತ ಇದ್ ಮಾಡ್ತಾರೆ. ಅಂದ್ರೆ ಆ ಜೆಂಟ್ಲ್ಮನ್ ಅನ್ನ ವರ್ಲ್ಡ್ಗೆ ತೂಕವಾದಂತ ಕ್ಯಾರೆಕ್ಟರ್ ಬಂದ್ಬಿಟ್ಟು ರಾಮ. ಅಂಡ್ ರಾಮನ ಪ್ರತಿಯೊಂದು ವ್ಯಾಲ್ಯೂಸ್ ನ ನಾವೆಲ್ಲ ಪ್ರತಿದಿನ ಫಾಲೋ ಮಾಡ್ತಾನೆ ಇರ್ತೀವಿ, ಎವ್ರಿ ಡೇ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಅಂಡ್ ಇನ್ ಕೇಸ್ ರಾಮ ಅಂತ ಹೆಸರಿಟ್ಕೊಂಡಿರುವಂತ ಒಬ್ಬ ವ್ಯಕ್ತಿ ಆ ವ್ಯಾಲ್ಯೂಸ್ಗಳೇ ಇಲ್ಲ ಅವನಿಗೆ, ಬಟ್ ಆ ಹೆಸರಿಟ್ಟಿರ್ತಾರೆ. ಈಗ ಸುಮಾರು ಜನಕ್ಕೆ ರಾಮ, ಕೃಷ್ಣ, ವೆಂಕಟೇಶ, ಗಣೇಶ, ಶಿವ ಎಲ್ಲ ಇಟ್ಟಿರ್ತಾರೆ. ಬಟ್ ನಿಜವಾಗ್ಲೂ ಆ ಹೆಸರಿಗೆ ತೂಗೋ ಅಂತ ವ್ಯಕ್ತಿತ್ವದಲ್ಲಿ ಅವ್ರ ಜೀವನ ಮಾಡ್ತಿರ್ತಾರ ಅಥವಾ ಬೇರೆ ಏನ್ ಮಾಡ್ತಿರ್ತಾರೆ ಗೊತ್ತಿರಲ್ಲ. ಸೊ ಜಸ್ಟ್ ಬರೇ ದೇವರ ಹೆಸರು ಇಡದೆ ಅಲ್ದೆ ನಿಜವಾಗ್ಲೂ ಆ ಹೆಸರಿಗೆ ತೂಕ ಬರೋ ಅಂತ ಕೆಲ್ಸನ ಮಾಡಿದಾಗ ನಿಜವಾಗ್ಲೂ ಆ ಹೆಸರಿಗೆ ಒಂದು ವ್ಯಾಲ್ಯೂ ಬರುತ್ತೆ. ಅಂಡ್ ಆ ಕೆಲಸನ ಪ್ರತಿಯೊಬ್ರು ಮಾಡಿದಾಗ the whole world will develop ಅನ್ನೋದು ಒಂದು ಐಡಿಯಾ. ಸೊ ಅದ್ರ ಮೇಲೆ ರಾಮ ಅನ್ನೋ ಒಂದು ಕ್ಯಾರೆಕ್ಟರ್ ನ ಇಟ್ಕೊಂಡು ಡೆವಲಪ್ ಮಾಡ್ತಾ ಹೋದ್ವಿ. ಸೊ ಬೇಸಿಕಲಿ ಅವ್ರಿಗೂ ಒಂದು ಉದ್ದೇಶ ಇರುತ್ತೆ. ಆಕ್ಚುಲಿ ನಮ್ಮ ಕ್ಯಾರೆಕ್ಟರ್ ರಾಮ ಬಂದ್ಬಿಟ್ಟು ಒಂದು ದೊಡ್ಡ ಉದ್ದೇಶ ತಗೊಂಡ್ ಬಂದಿರ್ತಾರೆ. ಅಂದ್ರೆ ಯೂಶಲಿ ನಾವು ಓದೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಕಾಲೇಜಸ್ಗೆ, ಜಾಬ್ ಅಂತ ಹೇಳಿ ನಾವು ಊರ್ ಬಿಟ್ಟು ಈಗ ಬೆಂಗಳೂರು ಈ ಕಡೆ ಎಲ್ಲ ಬಂದಾಗ ನೆಕ್ಸ್ಟ್ ಅಲ್ಲೇ ಜಾಬ್ ತಗೊಂಡು ಅದೇ ಊರುಗಳಲ್ಲಿ ನಾವು ಕೆಲಸನ ಮಾಡ್ತಾ ಕಂಟಿನ್ಯೂ ಮಾಡ್ಕೊಂಡು ಹೋಗಿರ್ತೀವಿ ನಮ್ಮ ಜರ್ನಿನ.
ಬಟ್ ನಮ್ದು ಅಂತ ಒಂದು ಊರಿದೆ, ವಾಪಸ್ ನಾವ್ ಅಲ್ಲಿಗೆ ಹೋಗ್ಬೇಕು, ನಾವೇನಾದ್ರೂ ವಾಪಸ್ ಆ ಊರಿಗೆ ಮಾಡಿದ್ವು ಅಂತ ನಾವ್ ಯಾವತ್ತೂ ಜಾಸ್ತಿ ಯೋಚನೆ ಮಾಡಕ್ ಹೋಗಿರಲ್ಲ. ಬಟ್ ಇನ್ ಕೇಸ್ ಆ ತರ ಪ್ರತಿಯೊಬ್ರು ಏನಾದ್ರೂ ಒಂದು ಸಣ್ಣದಾಗಿ, ತುಂಬಾ ದೊಡ್ಡದಾಗಿ ಬೇಡ, ಒಂದು ಸಣ್ಣದಾಗಿ ಯೋಚನೆ ಮಾಡಿದ್ರು ಪ್ರಾಬ್ಲಿ ಬರುವಂತ ನೆಕ್ಸ್ಟ್ ಜನರೇಷನ್ ಅವರು ಬೆಂಗಳೂರು ತನಕ ಬರೋದ್ ಬೇಕೇ ಇರೋದಿಲ್ಲ. ಒಂದು ಸ್ಟೇಟ್ ಅಲ್ಲಿ ಒಂದು ಬೆಂಗಳೂರು ಬದಲೆ ಮೂವತ್ತು ಬೆಂಗಳೂರು ಆಗೋಗುತ್ತೆ. So that's how the whole world will develop ಅನ್ನೋಂತ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡಿರುವಂತ ಕ್ಯಾರೆಕ್ಟರ್. ಬಟ್ ಅದಕ್ಕೆ
ಅಂದ್ರೆ ನೀವು ಬೆಂಗಳೂರಲ್ಲಿರೋ ಟ್ರಾಫಿಕ್ ತರ ಬೇರೆ ಎಲ್ಲ ಕಡೆ ಆಗ್- ಆಗ್ಬೇಕು ಅಂತಿಲ್ಲ ತಾನೆ?
ಆ, ಎಲ್ಲ ಡಿವೈಡ್ ಆಗೋಗ್ಬಿಡ್ಲಿ ಅಂತ. ಈಗ ಸದ್ಯಕ್ಕೆ ಕಾನ್ಸಂಟ್ರೇಟ್ ಆಗಿದೆಯಲ್ಲ, ಎಲ್ಲ ಡಿವೈಡ್ ಆಗೋಗ್ಬಿಡ್ಲಿ ಅಂತ.
ಹಾ, ಅಷ್ಟೇ. ಹಾ, ಅಷ್ಟೇ, ಪೀಸ್.
ಸೊ ಈ ಉದ್ದೇಶ ಇಟ್ಕೊಂಡಿರುವಂತ ಕ್ಯಾರೆಕ್ಟರ್ ಜರ್ನಿ ಏನಾಗ್ತಾ ಹೋಗುತ್ತೆ, ಅವನು ಅದನ್ನ ನಿಜವಾಗ್ಲೂ ಅಚೀವ್ ಮಾಡ್ತಾನ ಇಲ್ವಾ, ಅವನು ಈ ಥ್ರೂಔಟ್ the journey ಒಳಗಡೆ ಈ ಕನ್ಸನ್ನ ಹೇಗೆ ನನ್ಸ್ ಮಾಡ್ತಾನೆ, ಅಂಡ್ ಆಲ್ಸೋ ಅವನಿಗೆ ಹೆಸರಿಟ್ಟಿರೋ ಪ್ರಕಾರ ರಾಮ ಅನ್ನೋ ಹೆಸರಿಗೆ ಹೇಗೆ ತೂಗುವಂತ ವ್ಯಕ್ತಿ ಆಗ್ತಾನೆ ಅನ್ನೋ ಒಂದು ಕ್ಯಾರೆಕ್ಟರ್ ಜರ್ನಿನ ಹೇಳ್ತಾ ಹೋಗೋದೇ ಈ ಸಿನಿಮಾ. ಅದನ್ನ ತುಂಬಾ ರಾಮಾಯಣಕ್ಕೆ ಹತ್ತಿರವಾಗಿ ಹೇಳ್ತಾ ಹೋಗಿದೀವಿ. ಬಟ್ ಇವರೇ ರಾಮ, ಇವರೇ ಸೀತೆ ಅಂತ ನಾನಂತೂ ಎಲ್ಲೂ ಹೇಳಲ್ಲ. ಬಟ್ ಸಿನಿಮಾ ನೋಡ್ತಾ ನಿಮ್ಗೆ ಯಾರಿಗಾದ್ರೂ ಅನ್ಸಿದ್ರೆ ನಾನೇನು ಮಾಡಕ್ಕಾಗಲ್ಲ.
ನೋಡ್ದವ್ರು ಅವ್ರವ್ರ ಇಂಟರ್ಪ್ರಿಟೇಷನ್ಗೆ ರಾಮ, ಈ ರಾಮಾಯಣ ಅವ್ರ ಇಂಟರ್ಪ್ರಿಟೇಷನ್ ಬಿಟ್ಬಿಡೋಣ.
ಎಸ್,
ಈ Ramana Avatara ನೋಡಿದ್ಮೇಲೆ ಅವ್ರ ಪ್ರಕಾರ ಯಾರ್ ರಾಮ, ಯಾರ್ ಸೀತೆ, ಯಾರ್ ರಾವಣ, ಯಾರು ಅಲ್ಲಿ ಅದ್ರಲ್ಲಿ ಬಂಗಾರದ ಜಿಂಕೆ ಅವ್ರ ಪ್ರಕಾರ ಯಾವುದು
ಹೌದು, ಚಿಕ್ಕ ಅಳಿಲು ಸೇವೆಯಿಂದ ಕೂಡ ಇದೆ. ಆ ಅಳಿಲು ಯಾರು ಅಂತ ನೀವು ಕಂಡುಹಿಡಿಬೇಕಷ್ಟೇ.
ಅಷ್ಟೇ. ಅದಕ್ಕೆ ಕರೆಕ್ಟ್ ಆಗಿ ರಾಮಾಯಣ ಗೊತ್ತಿರ್ಬೇಕು ಅಷ್ಟೇ.
ಹೌದು, ಒಂದು ಬ್ರೀಫ್ ರಾಮಾಯಣ ಅಂತ ನಿಮ್ಗೆ ಇನ್ನೊಂದ್ಸಲ ರಿವಿಷನ್ ಮಾಡ್ಕೊಟ್ಟಂಗಿರುತ್ತೆ ಇದು.
ಅಬ್ಸಲ್ಯೂಟ್ಲಿ. ಸೊ ಎಸ್, ಇದೇ ಆ, Ramana Avatara ಸಿನಿಮಾದ ಒಂದು ಇಂಟರ್ಪ್ರಿಟೇಷನ್. ಅಂಡ್ ಇನ್ಫ್ಯಾಕ್ಟ್ ನಿಮ್ಮ ಐಡಿಯಾ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ವಿಕಾಸ್ ಸಿನಿಮಾದ ನಿರ್ದೇಶಕರು. ಮಾತುಕತೆ ಮುಂದುವರ್ಸೋಣ ನಿಮ್ ಜೊತೆ. ಬಟ್ ಅದರ್ವೈಸ್ ಇನ್ನೇನಾದ್ರೂ ಏನಾದ್ರೂ ಫನ್ ಟಿಟ್ ಬಿಟ್ಸ್ ಏನಾದ್ರೂ ಇದೆಯಾ ಹಂಚ್ಕೊಳ್ಳೋದಕ್ಕೆ ನಮ್ ಜನರ ಹತ್ರ?
ಆ, ಇಲ್ಲ, ಅಂದ್ರೆ ಇವಾಗ ಆಲ್ಮೋಸ್ಟ್ ಎಕ್ಸಾಮ್ ಹತ್ರ ಬಂದಿರೋದ್ರಿಂದ ಕಾಮಿಡಿ ಏನು ವರ್ಕೌಟ್ ಆಗ್ತಿಲ್ಲ, ಮೂಮೆಂಟ್ ಸೀರಿಯಸ್ ಆಗಿದೆ. So nothing much. May ಹತ್ತಕ್ಕೆ Ramana Avatara ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಂಡ್ ಇದಕ್ಕೆ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ಡೆಫಿನೆಟ್ಲಿ I am grateful. ಯಾಕಂದ್ರೆ ಇದು ನನ್ನ ಲೈಫಲ್ಲಿ it is one of the very major step. ಅಂದ್ರೆ ಇಂಜಿನಿಯರಿಂಗ್ ಮಾಡ್ಕೊಂಬಂದು ಮನೇಲೆಲ್ಲ ಬೈತಿದ್ರು, ಇದಕ್ಕೆ ಯಾಕಪ್ಪ ಇಂಜಿನಿಯರಿಂಗ್ ಹೋದೆ ಅಂತ, ಡೈರೆಕ್ಟ್ ಸಿನಿಮಾಗೆ ಹೋಗಿದ್ರಾಗಿತ್ತಲ್ಲ ಅಂತ. ಬಟ್ ಸ್ಟಿಲ್ ಅದನ್ನ ನಿಂತು ಸಪೋರ್ಟ್ ಮಾಡಿರುವಂತ ಪೇರೆಂಟ್ಸ್ ಆಗಿರ್ಬೋದು, ನಮ್ಮ ವೈಫ್ ಆಗಿರ್ಬೋದು, and all our co stars, producer Ambareesh sir, ಪ್ರತಿಯೊಬ್ಬರಿಗೂ I am very thankful for it. So May ಹತ್ತಕ್ಕೆ Ramana Avatara ರಿಲೀಸ್ ಆಗ್ತಾ ಇದೆ. ನನ್ನ ದೊಡ್ಡ ಹೆಜ್ಜೆಗೆ ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇರಲಿ.
Thank you so much.
Grand entry ಇರತ್ತೆ ನನಗೆ ಅಂತ ಡೈರೆಕ್ಟ್ರು, ಅದಕ್ಕೆ ಇದೆ ಅನ್ಕೊಂಡೆ.
No problem, ಹಾಡ್ ಹಾಕಿದ್ವಿ, ನೀವು ಬಂದಿದ್ ನೋಡಿ ನಮಗೆ ಕನ್ಫ್ಯೂಸ್ ಆಗೋಯ್ತು. But no problem. Anirudh ಅವ್ರನ್ನ ಸ್ಟೇಜ್ ಮೇಲೆ ಬರ್ಮಾಡ್ಕೊಳ್ಳೋಣ.
ಇದು ನಂದಲ್ವಾ ಇದು? ಹಾ
ಇಲ್ವಾ?
ಹಾ?
ಸಾಂಗ್ ಇರುತ್ತೆ, ಎಂಟ್ರಿ ಇರುತ್ತೆ ಅಂದ ತಕ್ಷಣ ಯಾವ ಸಾಂಗ್ ಬೇಕಿದ್ರೆ ಎಂಟ್ರಿ ಆಗ್ಬಿಡೋದ?
ಕಾಯಾಕೆ?
No problem, no ಪ್ರಾಬ್ಲಮ್.
ಅವ್ರ ಕಾಯಕ್ ಆಗ್ಲಿಲ್ಲ.
ಕಾಯಕ್ಕೆ ಯಾಕೆ ಅಂತ.
ಸೊ ಎಸ್, ಅನಿರುದ್ಧ್ ಅನಿರುದ್ಧ್ ಇರೋ ಕಡೆ ಸ್ಮೈಲ್ಸ್. ಅಂಡ್ ಈಗಾಗಲೇ ಜಗ್ಗು ಆಗಿ ತುಂಬಾ ಫೇಮಸ್ ಆಗಿರುವಂತಹ ಈ ನಮ್ಮ ಅನಿರುದ್ಧ್ ಅವರನ್ನ ಮತ್ತೆ ಇದ್ರಲ್ಲಿ ಈ ಸಿನಿಮಾದಲ್ಲಿ ಆಸ್ ಡಿಸೈನ್ ಯಾ ಹೇಳಿ.
ಒಂದ್ರಲ್ಲಿ ಟೈಗರ್, ಒಂದ್ರಲ್ಲಿ ಡಿಸೈನ್, ಏನು ಎಷ್ಟೆಷ್ಟು ಹೆಸರಿರ್ತಾರೋ ಗೊತ್ತಿಲ್ಲ ನನಗೆ.
ಅಫ್ಕೋರ್ಸ್ ಇದರಲ್ಲಿ ತುಂಬ ತಮಾಷೆ ಇದೆ. ಡಿಸೈನ್ ಅಂತ ಕ್ಯಾರೆಕ್ಟ್ರು. ಸಿನಿಮಾ ಅಫ್ಕೋರ್ಸ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಯಾಕೆ ಡಿಸೈನ್ ಅಂತ ಕರೀತಾರೆ ಅನ್ನೋ ಅಂತ. ಡಿಸೈನ್ ಡಿಸೈನ್ ಆಗಿ ಸುಳ್ಳು ಹೇಳ್ತಿರ್ತಾನೆ. ಸೊ ಅದು ಕ್ಯಾರೆಕ್ಟ್ರು. ತುಂಬ ಮಜಾ ಬಂತು. ಆ, Rishi ನನಗೆ ತುಂಬ ಹಳೆ ಪರಿಚಯ. ಆ, ಅವ್ರ ಜೊತೆ ತಿರ್ಗಾ ಕೆಲಸ ಮಾಡಿ ನನಗೆ ತುಂಬ ಖುಷಿ ಆಯಿತು. All the very best to the entire team. Thank you. No problem madam, ಹೊರಡ್ತೀನಿ ನಾನು.
ಏನಾದ್ರು ಡಿಸೈನ್ ಆಗಿ ಏನಾದ್ರು ಮಾಡಿರುವಂತದ್ರ ಬಗ್ಗೆ ಒಂದ್ ಎರಡು ಲೈನ್ ಹೇಳೋದಾದ್ರೆ ಸಿನಿಮಾದಲ್ಲಿ?
ಇಲ್ಲ, ಎಂಟ್ರಿನೇ ಡಿಸೈನ್ ಆಗಿತ್ತು ಮೇಡಮ್.
ಬಹಳ thanks thanks for the song. ಉದ್ದಕ್ಕಿರೋರು ತುಂಬಾ ಹೆಲ್ಪ್ ಆಯ್ತಿದ್ದು ಒಂದು ಹಾಡು ಎಲ್ಲ ಕಡೆ. ಬಟ್ ಟೆಲ್ ಅಸ್, Ramana Avatara ಡಿ ಗ್ಲಾಮ್ ರೋಲ್ ನಲ್ಲಿ ಒಂದು ಹಳ್ಳಿ ಹುಡುಗಿ ಪಾತ್ರದಲ್ಲಿ what was, ಅಂದ್ರೆ did it just throw you off the chair first time ಅವ್ರು ಬಂದು ನಿಮ್ಗೆ ಸ್ಟೋರಿ ಹೇಳ್ಬೇಕಾದ್ರೆ ಹಳ್ಳಿ ಹುಡುಗಿ ಅಂತ?
ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ಅವ್ರು ಯಾ ನನಗೆ ಈ ಪಾತ್ರೆ ಹೇಳುವಾಗ I was very excited, ಯಾಕಂದ್ರೆ ನನಗೆ ಆಫರ್ಸ್ ಬರೋಗ ಒನ್ ತುಂಬಾ ಉದ್ದ ಅಂತ ಹೇಳ್ತಾರೆ, okay, and then I'm like, okay, fine, and then it's usually for very classy, ತುಂಬಾ ಆರಿಸ್ಟೋಕ್ರಾಟಿಕ್ ಫ್ಯಾಮಿಲಿ. ಸೊ ಅವ್ರು ಹೇಳುವಾಗ ನೀನು ವಿಲೇಜ್ ಹುಡುಗಿ ಅಂತ, I didn't even ask what am I playing. I said yes, ನನಗೆ I want people to see me like that ಅಂತ. So I'm really excited. Thank you, Rishi, Vikas and the entire team for thinking that I can play this. And uh, ನಾನು ತುಂಬಾ ಎಕ್ಸೈಟೆಡ್. ನಾವೆಲ್ಲರೂ ತುಂಬಾ ವೇಟ್ ಮಾಡಿದೀವಿ ಈ ಮೂವಿಗೆ. I want to see myself like that. I think the film is looking really good. ಅವ್ರು ತುಂಬಾ ಎಫರ್ಟ್ ಹಾಕಿದ್ದಾರೆ. I think it's gonna be really cool and intelligent and edgy and also with like very good meaning. ಕನ್ನಡದಲ್ಲಿ ಮಾತಾಡಬೇಕು. And yeah, so nice to ಎಲ್ಲರಿಗೂ. ನಾನು ಇಲ್ಲಿ ಇದ್ದೀನಿ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಫಿಲ್ಮ್ ಹೋಗಿ ನೋಡಿ, ಮೇ ಟೆಂತ್ಗೆ ರಿಲೀಸ್ ಆಗುತ್ತೆ. ಯಾ.
ಸೊ ಎಸ್, ಇದೇ ಸಿನಿಮಾದಲ್ಲಿ ಪ್ರಾಬ್ಲಿ ಡೈಲೆಕ್ಟ್ಸ್ ನ ಏನೋ ಮಾತಾಡೋದು ವಿಚಾರದಲ್ಲಿ ಇರಬಹುದು, ಏನಾದ್ರು ಸ್ಪೆಷಲ್ ಆಗಿ ಅದಕ್ಕೆ ಅಂತ ಅದಕ್ಕೆ ಅಂತ ಸ್ವಲ್ಪ ಸೈಕಲ್ ಹೊಡೆದ ಹೊಡೆದ್ರ, ಪ್ರಿಪೇರ್ ಆದ್ರ, ಏನ್ ಮಾಡಿದ್ರಿ?
ನಮ್ಮ ಟೀಮ್ ತುಂಬಾ ಲೈಕ್ ಅವ್ರಿಗೆ ಗೊತ್ತಿತ್ತು ಏನ್ ನಾನು ಹೇಳ್ಬೇಕು, ಏನ್ಗೆ ನಾನು ಡ್ರೆಸ್ ಅಪ್ ಮಾಡಬೇಕು. So from the point go it really helps. ಆ ಕ್ಲಾರಿಟಿ ಇತ್ತು ಅವ್ರಿಗೆ. ಸೊ they ಅವ್ರು ಹೇಳಿದ್ರು ನಾನು ಹಿಂಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, and the look was so perfect ಅಲ್ಲ, so it just worked together, and I I worked lil bit on it, did my little research and stuff, yeah.
Absolutely. ಆಮೇಲೆ ಫಾರ್ those famous lines, ಎಲ್ಲರೂ ತುಂಬಾ ಚೆನ್ನಾಗಿತ್ತು, ಫ್ಯಾಮಿಲಿ ತರ ಆಯ್ತು.
<laughs> No, ನಿಜವಾಗ್ಲು this this team is, I wish ನನ್ನ ಪಾತ್ರೆ ಸ್ವಲ್ಪ ದೊಡ್ಡದಿತ್ತು, ಯಾಕಂದ್ರೆ so that I could have spent a little more time with them, but they really are like a lil bit of like a family ಎಲ್ಲರೂ ಇಲ್ಲಿ, you know like Rishi, his wife is so sweet, Vikas, Vinay, Mohan, the whole team ಎಲ್ಲರೂ, they've all been so nice to me, so I'm really excited.
Thank you so much, Shubhra.
Thank you. Thank you so much.
All the very best. Look forward to see you ಈ ತರದ ಡಿಫ್ರೆಂಟ್ ಅವತಾರಗಳಲ್ಲಿ.
Thank you. I would love that.
Yeah, so Ramana
ನಾನು ಅಮರೇಶ್ ಸೂರ್ಯವಂಶಿ. ನಾನು Ramana Avatara ಸಿನಿಮಾದ ನಿರ್ಮಾಪಕ. ಇದು ನಮ್ಮ ಸ್ಟಾರ್ ವೆಬ್ ಕಂಪನಿಯ third film. I am learning Kannada. I'm little bit.
I would like to thank uh, entire media, Kannada film industry and our audience for making my first film, Operation Alamelamma, a blockbuster. Only because of the support you have given us, we have been able to make more films from our production house. And I am very happy to be associated with this team of talented actors and technicians. Rishi, Pranitha ji, Shubra ji, Anirudh ji, and my director Vikas Pambavati, and my music director Judah Sandy. And मैं हमेशा से चाहता था कि एक ऐसी फिल्म बनाऊं जो होल फैमिली के लिए एंटरटेनिंग हो और एक सोसाइटी में गुड मैसेज भी डिलीवर करे। मैं खुद भगवान श्री राम को मानता हूं और उनकी पूजा करता हूं। And this film propagates some of the good virtues of Lord Shri Ram. I am sure आप लोग इस फिल्म को देख के ना बहुत इंजॉय करने वाले हो। And now this film belongs to all of you. We need your blessings and support. ನಮಗೆ ನಿಮ್ಮ ಆಶೀರ್ವಾದ, ಬೆಂಬಲ ಬೇಕು,
ಬೆಂಬಲ.
ಬೆಂಬಲ ಬೇಕು.
Nice nice.
ಜೈ ಶ್ರೀರಾಮ್, ಧನ್ಯವಾದಗಳು.
ಬಟ್ ಯಾಕೆ
No reply means no, anything means no. ಎಷ್ಟು ಸಲ ರೀಲ್ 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 ಅಂತ ಮೆಸೇಜ್ ಮಾಡಿದ್ದಾರೆ ಇವರು ಅಂದ್ರೆ, ಇವಾಗ ಎಲ್ಲರ ಮುಂದೆ ಹೇಳ್ತಾ ಇದೀನಿ, ನೀವು ರೀಲ್ ಹಂಗೆ ಕ್ಯಾಂಡಿಡೇಟ್ಸ್ ಆಗಿ ತಗೊಳ್ಳಿ, ಅದನ್ನೇ ರೀಲ್ ಮಾಡಿ ಹಾಕೋದು ಅಷ್ಟೇ.
ಮೋಯ್ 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 ಮೋಯ್
ಆಕ್ಚುಲಿ ನಮ್ದು ಮೆಸೇಜ್ ಅಲ್ಲಿ ಮಾತ್ರ ಡಿಸಪಾಯಿಂಟ್ಮೆಂಟ್ ನೋಡಿದ್ದೆ, ಇದು ಆನ್ ಸ್ಟೇಜ್ ಕರೆದು ಡಿಸಪಾಯಿಂಟ್ಮೆಂಟ್ ಕೊಟ್ಟಂಗ ಆಗೋಯ್ತು ನನಗೆ ಇದು. ಬಟ್ ಕರೆದಿದ್ದು ಒಂದ್ ರೀತಿ ಒಳ್ಳೇದಾಯ್ತು. ಜನಗಳ ಮುಂದೆನೆ ಇವತ್ತು ನಾವ್ ಇವರಿಗೆ ಎಸ್ ಅನ್ನಿಸ್ಲೇಬೇಕು. ಇದುವರೆಗೂ ನಾನು Rishi ಸರ್ ಇಬ್ರೇ ಮಾಡ್ತಾನೆ ಇದೀವಿ, ಮಾಡ್ತಾನೆ ಇದೀವಿ, ಮಾಡ್ತಾನೆ ಇದೀವಿ. ಜನ ನಮಗೆ ಕೇಳಕ್ ಕನ್ಫ್ಯೂಸ್ ಆಗಿದ್ದಾರೆ ಮೇಡಮ್, ಅಂದ್ರೆ ನೀವು ಫಿಲಮ್ ಅಲ್ಲಿ ಇಬ್ರೇ ಇದ್ದೀರಾ ನೀವು ಅಥವಾ ಬೇರೆಯವರು ಇದ್ದಾರಾ ಅಂತ ಅಂದ್ಬಿಟ್ಟು. ನಾನು ಇಲ್ಲ, ಪ್ರಣೀತಾ ಮ್ಯಾಮ್ ಜೊತೆಗೆ ನಾನು ರೀಲ್ ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳಿದೀನಿ. ಅಟ್ಲೀಸ್ಟ್ ನನ್ನ ಪರವಾಗಿ ನೀವೆಲ್ರೂ ಹೇಳಲೇಬೇಕು, ಪ್ರಣೀತಾ ಮ್ಯಾಮ್ ಜೊತೆ ಒಂದು ರೀಲ್ ಮಾಡ್ಬೋದಲ್ವಾ? ನೋಡಿ, ಜನಗಳೇ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ನೀವು ಒಪ್ಕೊಳ್ಳೇಬೇಕು. I will not take no. Yes means yes. If you no means yes, silence means also yes. <laughs> ನೀವು ನಮ್ ಜೊತೆ ರೀಲ್ ಮಾಡ್ಲೇಬೇಕು.
ಹತ್ರ ಹತ್ರವರೆಗೂ ಅವರು ಫುಲ್ ಪಾಸಿಟಿವ್ ಸೈನ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಎಲ್ಲಾನು ಎಸ್ಸೆ ಅವರಿಗೆ. ನಕಾರ ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಓಕೆ ಪ್ರಣೀತಾ, ನಾವು about the film, I'm sure ಸೀತೆಯ ನನ್ನ ಪ್ರಕಾರ, ನನ್ನ ಇಂಟರ್ಪ್ರಿಟೇಷನ್ ಆಫ್ ಯುನೋ ಸೀತೆಯ ಕಾಣಿಸ್ತಿದಾರ ಸಿನಿಮಾದಲ್ಲಿ, but I we don't know, cinema ನಾವಿನ್ನ ನೋಡಿಲ್ಲ. ಹೇಳಿ.
So Ramana Avatara ತುಂಬಾನೇ ಒಂದು ಸ್ಪೆಷಲ್ ಫಿಲ್ಮ್ ಅಂತ ಹೇಳ್ಬೋದು. ರಾಮಾಯಣ ನಮ್ಗೆಲ್ರಿಗೂ ಗೊತ್ತಿದೆ, ಅದರದ್ದು ಒಂದು ಮಾಡರ್ನ್ ಟೇಕ್. ಸೊ ಇದರಲ್ಲಿ ನೀವು ಟ್ರೈಲರ್ ನೋಡ್ದಂಗೆ small small nuances which will remind you of Ramayana. So ನಂಗಂತೂ ಈ ಪ್ರಾಜೆಕ್ಟ್ ಅಲ್ಲಿ ಇರೋದು ತುಂಬಾನೇ ಸಂತೋಷ ಆಯ್ತು. ಇಂಥ ಒಂದು ರಾಮಾಯಣದ ಬಗ್ಗೆ ಅನ್ನ- ಅಂತ ಕೇಳಿದ ತಕ್ಷಣನೇ ನಾನು ಹೂ ಅಂದೆ. ಅಂಡ್ ಅಫ್ಕೋರ್ಸ್ Rishi ಅವ್ರದ್ದು ಆಪರೇಷನ್ ಅಲಮೇಲಮ್ಮ, ಬೇರೆ ಸಿನಿಮಾಗಳು ಕೂಡ ನಾನು ನೋಡಿದ್ದೆ. So it's really excited to be a part of the project, and team ಕೂಡ ತುಂಬಾ ಚಿಲ್ಡ್ ಔಟ್ ಟೀಮ್. ಇವತ್ತಿನ ಜನರೇಷನ್ ಯೂಟ್ಯೂಬರ್ಸ್, ಇವತ್ತಿನ ಜನರೇಷನ್ ಹೇಗ್ ಮಾತಾಡ್ತಾರೆ, ಒಂದು ಆ, ಒಂದು ಮಾಡರ್ನ್ ಡೇ ಕನ್ನಡ ಕ್ರೌಡ್ ಹೇಗ್ ಮಾತಾಡ್ತಾರೆ, ಆ ತರ ಒಂದು ಕ್ರೂ. ಸೊ ಅವ್ರ ಜೊತೆ ನಾನು ಈ ಶೂಟಿಂಗ್ ಜರ್ನಿ ಕೂಡ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ. ಲೈಕ್ ನಿಜವಾಗ್ಲೂ ಅಂದ್ರೆ ಅದು ಡೈಲಾಗ್ ಹೇಳ್ತಾ ಇಲ್ಲ, ಒಂದು ಒಂದು very smooth and very jolly ride ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದೀವಿ.
ಅಬ್ಸಲ್ಯೂಟ್ಲಿ. ಸೊ ಸಿನಿಮಾದಲ್ಲಿ ಯುನೋ ಯಾವ ಅಂಶ ನಿಮಗೆ ಬಹಳ ಇಷ್ಟಪಟ್ಟಿದ್ದು, ಓ ವಾವ್ ಅಂತ ಅನ್ಸಿತ್ತು, ಆ ಥರದ ಮೊಮೆಂಟ್ಸ್ ಇದೆಯಾ?
I think first of all comedy ಅನ್ನೋದು ಕ್ರಿಯೇಟ್ ಮಾಡೋದೇ ತುಂಬಾ ಕಷ್ಟ. ಸೊ ಖಂಡಿತ ಅದು ಟೀಮ್ಗೆ ಬಿಟ್ಟಿದ್ದೆ. ನನ್ನ ಪಾತ್ರನ ನಾನು ಒಂದು ಸಿಂಗಲ್ ಲೈನ್ ಏನೋ ಸ್ಟ್ರೇಟ್ ಫಾರ್ವರ್ಡ್ ಇದಾಗೆ ಮಾಡಿರೋದು. But I hope it really lands all the jokes.
Absolutely. So otherwise ಜನ ಥಿಯೇಟರ್ ಬರುವಂಥವ್ರು ಆಫ್ಕೋರ್ಸ್ ರಾಮಾಯಣದ ಇಂಟರ್ಪ್ರಿಟೇಷನ್ ಅನ್ನೋದ್ರ ಬಗ್ಗೆ ಹೇಳಾಯ್ತು ವಿಕಾಸ್ ಅವರು. ಬಟ್ ಅದರ್ವೈಸ್ ಅದು ಬಿಟ್ಟು ಏನ್ ಮೂರು you know things that they can look forward for when they come to the theatre?
From my side, I think it's very special because ತುಂಬಾ ವರ್ಷಗಳಾದ್ಮೇಲೆ ಒಂದು ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಖಂಡಿತ ನಮ್ಗೆ ಬಂದ್ ಥಿಯೇಟರ್ಗೆ ಬಂದು ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ.
Absolutely. And personal life ಅಲ್ಲಿ there's been a huge change.
Yes, this film ಎಲ್ಲ ಎಲ್ಲರಿಗೂ ಪರ್ಸನಲ್ ಆಗಿ ಕೂಡ ತುಂಬಾ ಲಕ್ಕಿ. ಈ ಫಿಲ್ಮ್ ಸ್ಟಾರ್ಟ್ ಮಾಡಿದ ತಕ್ಷಣ ಡೈರೆಕ್ಟರ್ ಮದ್ವೆ ಆದ್ರು, Rishi ಅವ್ರ ಮದ್ವೆ ಆದ್ರು, ಆಮೇಲೆ ನಾನ್ ಮದ್ವೆ ಆದೆ, ಆಮೇಲೆ ಮಗು ಕೂಡ ಆಯ್ತು.
ಮದ್ವೆಗೆ ಮಗು ಕೂಡ.
So, ಅದಕ್ಕೆ ಪಾಪ ಅವ್ರು ಮಧ್ಯದಲ್ಲಿ ಫೋನ್ ಮಾಡಿದಾಗೆಲ್ಲ, ಸಾರಿ ನಾನು ಇದ್ರಲ್ಲಿ ಇದ್ದೀನಿ, sorry I'm out of country, ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೀನಿ.
Yeah.
ಇನ್ನೊಂದ್ಸಲಿ ಫೋನ್ ಮಾಡಿ, ಸಾರಿ ನಂಗೆ ಮಗು ಆಗ್ತದೆ, ಇವಾಗ ಬರಕ್ಕಾಗಲ್ಲ. ಸೊ ಅವ್ರು ಫೋನ್ ಮಾಡಿದಾಗೆಲ್ಲ ಯಾವುದೋ ಪರ್ಸನಲ್ ಇದ್ರಲ್ಲಿ ನಾನು ಬ್ಯುಸಿ ಆಗಿರ್ತಾ ಇದ್ದೆ. So yeah.
So ನಮ್ದು ಪ್ರಾಜೆಕ್ಟ್ ಒಪ್ಕೊಂಡವರೆಲ್ಲ ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ. So in full life long busy.
Oh yes, Shubhra also.
Shubhra is also busy.
Shubhra got married as well.
Every everyone busy.
Also got married, yeah. So
Yeah, I think ನೀವು ಈ ಪ್ರಾಜೆಕ್ಟ್ಗೆ ಏನ್ ಅಸ್ಟ್ರಾಲಜಿ ತಗೊಂಡ್ ಬಂದ್ರು ನಂಗೂ ಗೊತ್ತಿಲ್ಲ, ಬಟ್ ಎಲ್ಲಾರನ್ನೂ ಸೆಟಲ್ ಮಾಡಿಸ್ಬಿಟ್ಟಿದ್ದೀರಾ.
ಸೊ ಆಫ್ಟರ್ this ಒಂದು ಸೈಡ್ ಬಿಸ್ನೆಸ್ ಆಗಿ ನೀವು ಒಂದು ಮ್ಯಾಟ್ರಿಮೋನಿಯಲ್ ಸೈಟ್ ಓಪನ್ ಮಾಡ್ಬೋದು ವಿಕಾಸ್.
ಮಾಡ್ಬೋದು ಮಾಡ್ಬೋದು.
ತುಂಬಾ ಪಾಸಿಟಿವಿಟಿ ಇದೆ ನಿಮ್ಮಲ್ಲಿ.
ನನ್ನ ಹತ್ರ ಬಂದು ಡೇಟ್ ತಗೊಂಡೋಗಿ ಅಂತ.
ಅಷ್ಟೇ, ನಿಮ್ಮ ಹತ್ರ ಬಂದು ಒಂದು ಫಿಲ್ಮ್ ಸೈನ್ ಮಾಡಿ. ಯಾರು ಮದ್ವೆ ಆಗದೆ ಕಷ್ಟಪಡ್ತಿದ್ದಾರೆ, ಆಕ್ಟರ್ಸ್, ಆರ್ಟಿಸ್ಟ್ಸ್.
ಪ್ರಾಜೆಕ್ಟ್ ಜೊತೆಗೆ ಮದುವೆಗೆ ಉಚಿತ.
ಸೊ ಎಸ್, ಇದೇನಾದ್ರು ಫೈನಲಿ ಫಿನಿಶಿಂಗ್ ಲೈನ್ ಅಲ್ಲಿ ಹೇಳೋಕೆ ಇಷ್ಟಪಡ್ತೀರಾ?
ಅಷ್ಟೇ, ಇಷ್ಟೊಂದು ಹೈ ಪಾಯಿಂಟ್ಸ್ ಹೇಳಿದ್ನಲ್ಲ.
ಸೊ ಬೇಸಿಕ್ಲಿ ಎಲ್ಲರಿಗೂ ತುಂಬಾ ಲಕ್ಕಿ ಆಗಿದೆ. ನೀವು ಏನಾದ್ರು ಮದ್ವೆ ಆಗೋದಕ್ಕೆ ಸರ್ಕಸ್ ಮಾಡ್ತಿದ್ದೀರಾ ಲೈಫ್ ನಲ್ಲಿ ಅಂತ ಅನ್ನೋದಾದ್ರೆ, you know what to do. Ramana Avatara cinema ನೋಡಿ.
Yes.
Thank you so much, Pranitha. All the very best. Thank you.
ಎಲ್ರಿಗೂ ಆಮ್, ಮೊದಲನೇದಾಗಿ ಧನ್ಯವಾದಗಳು ಎಲ್ರಿಗೂ ಬಂದಿರೋದಕ್ಕೆ ಇಲ್ಲಿಗೆ. ಆ, ಮುಖ್ಯವಾಗಿ ನಾನು ಈ ಸಿನಿಮಾನ ಒಪ್ಕೊಂಡಿದ್ದು operation Alamelamma one of the big reasons actually. Cinema release ಆದ್ಮೇಲೆ ಸಿನಿಮಾಗೆ ಬಂದಂತಹ ಪ್ರತಿಕ್ರಿಯೆಗಳೇನಿತ್ತು, ಆ, ಹೋಗಿದ ಕಡೆ ಎಲ್ಲ ಆ, ಒಂದು ಅದೇ ತರದ್ದು ಒಂದು ಎಂಟರ್ಟೈನರ್ ಮಾಡಿ, ಅದೇ ತರದ್ದು ಹ್ಯೂಮರ್ ಇರುವಂತ ಸಿನಿಮಾ ಮಾಡಿ ಅಂತ ಕೇಳ್ತಾ ಇದ್ರು. ಅಂಡ್ ನನಗೆ, I mean, Operation Alamelamma was a magic. ಅದನ್ನ ಮತ್ತೆ ರಿಪೀಟ್ ಮಾಡೋದಕ್ಕಂತೂ ಆಗಲ್ಲ. ಸೊ ಹಾಗಾಗಿ ನೋಡೋಣ, ಏನೋ it's not an easy genre, because ನೋಡೋದಕ್ಕೆ ಬಹಳ ಸರಳವಾಗಿರುವಂತಹ ಒಂದು ಕಾಮಿಡಿ ತರ ಕಾಣುತ್ತೆ, but it's not an easy genre to pull off. And ನನಗೆ ಯಾವಾಗಲೂ ಕಾಮಿಡಿ ಮಾಡಿದಾಗ ಡಬಲ್ ಮೀನಿಂಗ್ ಕಾಮಿಡಿ ಅಥವಾ ಯಾರು ನಿಂದಿಸಿ ಮಾತಾಡುವಂಥ ಕಾಮಿಡಿ ಅಂಥವು ಪರ್ಸ್ನಲಿ ನನಗೆ ಅದನ್ನ ಪ್ರಾಪಗೇಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಯಾವಾಗಲೂ ಹ್ಯೂಮರ್ ಮಾಡಿದಾಗ ಕ್ಲೀನ್ ಹ್ಯೂಮರ್ ಮಾಡ್ಬೇಕು ಅನ್ನೋದನ್ನೇ ನಾನು ಆ, ಹುಡುಕ್ತಾ ಇರ್ತೀನಿ. ಸೊ ಆ ಟೈಮಲ್ಲಿ ನನಗೆ ಭೇಟಿಯಾಗಿದ್ದು ಆ, ಪಂಪಾಪತಿ ಬ್ರದರ್ಸ್ ಆಕ್ಚುಲಿ. ಸೊ ಅವರು ಸಿಕ್ಕಿದಾಗ ಅವರ ಒಂದು ಹ್ಯೂಮರ್ ಸೆನ್ಸ್ ನನಗೆ ಬಹಳ ಖುಷಿ ಕೊಡ್ತಾ ಇತ್ತು. ಆ, ತುಂಬಾ ಕ್ಲೀನ್ ಆಗಿರೋದು, ಸ್ವಚ್ಛವಾಗಿರೋದು, ಆ, ಯಾರನ್ನೂ ಕೂಡ ನಿಂದಿಸ್ತಾ ಇರ್ಲಿಲ್ಲ. ಆ, ಸಾಮಾನ್ಯವಾಗಿ ಕಾಮಿಡಿ ಅಂತ ಹೇಳಿದಾಗ ಡಬಲ್ ಮೀನಿಂಗ್ ಮಾಡೋದು, ಆ, ಇಲ್ಲ ಗಂಡ ಹೆಂಡತಿ ಜೋಕ್ಸ್ ಮಾಡೋದು, ಅಥವಾ ಹುಡುಗಿರ್ನ ಬೈಯೋದು, ಹುಡುಗರ್ನ ಬೈಯೋದು, ಈ ತರದ ಒಂದಷ್ಟು ಸೆಟ್ ಪ್ಯಾಟರ್ನ್ಸ್ ಇರುತ್ತೆ. ಇವನ್ನೆಲ್ಲ ಬಿಟ್ಟು ನಾವೇನಾದ್ರು ನಗಿಸ್ಬೇಕು ಅಂತ ಹೇಳಿದಾಗ it actually becomes a challenge. And ಅಂಥದ್ರಲ್ಲಿ ಅವರು ಅವ್ರ ಕಾಮಿಡಿ ನೋಡಿದಾಗ ನನಗೆ ಓಕೆ, ಏನೋ ಟ್ಯಾಲೆಂಟ್ ಇದೆ, ಪೊಟೆನ್ಷಿಯಲ್ ಇದೆ, let's do something ಅನ್ನೋ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಅದಕ್ಕಿಂತ ಮಿಗ್ಲಾಗಿ ನಮ್ಗೆ ಕಥೆ ಯಾವ್ದ್ರ ಮೇಲೆ ಮಾಡ್ತಾ ಇದೀವಿ, is it good as a commercial venture ಅಂತ ಯೋಚನೆ ಮಾಡಿದಾಗ ಅವರು ಒಂದು ರಾಮಾಯಣದ ಎಳೆ ಇಟ್ಕೊಂಡು ನಾನು ಕತೆ ಮಾಡಿದ್ದೀನಿ ಸರ್ ನಾನು ಇದನ್ನ ಅಂತ ಹೇಳ್ತಾ ಬಂದ್ರು. ಅಂಡ್ ನನಗೆ ಅದು ಬಹಳ ಸಂತೋಷ ಆಯ್ತು. ಯಾಕೆಂತ ಹೇಳಿದ್ರೆ ನಾವು ರಾಮಾಯಣನ ಯಾವಾಗ್ಲೂ ಒಂದು ಮೈಥಲಾಜಿಕಲ್ ಕತೆ, ಆ, ಸಾವಿರಾರು ವರ್ಷಗಳ ಹಿಂದೆ ನಡೆದಿರುವಂತಹ ಒಂದು ಘಟನೆ ಅಂತ ಹೇಳಿ ನಾವು ಆ, ಮಾತಾಡ್ತೀವಿ. ಆ, ಅದೇ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ನಮ್ಮ ಸುತ್ತಮುತ್ತ ನಡೀತಾ ಇರುವಂತಹ ಘಟನೆಗಳನ್ನ ರಾಮಾಯಣದ ಒಂದು ಲೆನ್ಸ್ ಹಾಕಿ ನಾವು ತೋರಿಸಿದಾಗ, ಅಫ್ಕೋರ್ಸ್ ಏನೋ ರಾಮಾಯಣದ ಮೌಲ್ಯಗಳೇನಿದಾವೆ ಅವನ್ನೆಲ್ಲ ನಾವು ಇವಾಗ್ಲೂ ಕೂಡ ಅಳವಡಿಸ್ಕೊಳ್ಬೋದಲ್ವಾ? ಆ ಒಂದು ಸಟಲ್ ಮೆಸೇಜ್ ನ ಸಿನಿಮಾ ಮೂಲಕ ಹೇಳಕ್ ಹೋಗೋದು ಒಂದು ಇಂಟೆನ್ಷನ್ ಏನಿತ್ತು, ಅದು ನನಗೆ ಬಹಳ ಖುಷಿ ಕೊಡ್ತು. ಸೊ ಹಾಗಾಗಿ ನಾವು ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಅಂಡ್ ಡೆಫಿನೆಟ್ಲಿ ಬಹಳ ಖುಷಿಯಿಂದ ಬಹಳ ಮಜಾ ಮಾಡಿ ಮಾಡಿರುವಂತ ಒಂದು ಸಿನಿಮಾ ಇದು. ಆ, ಪ್ರತಿಯೊಂದು ಸೀನ್, ಪ್ರತಿಯೊಂದು ದಿನನೂ ಕೂಡ ಬಹಳ ಖುಷಿಯಿಂದ ಶೂಟ್ ಮಾಡಿದೀವಿ. ಸೊ ಹಾಗಾಗಿ ಆ, ನನಗೆ ಸಿನಿಮಾನ ನೋಡಕ್ ಬರೋರು ಕೂಡ ಈ ಒಂದು ಖುಷಿ ಸಿಗುತ್ತೆ ಅನ್ನೋ ಒಂದು ಭಾವನೆ ಇದೆ. But having said that, it's also a light entertainer. ತುಂಬಾ ದೊಡ್ಡ ಎಕ್ಸ್ಪೆಕ್ಟೇಷನ್ ನಿಂತ್ಕೊಂಡು ನೋಡೋದಕ್ಕೆ ಬರಬೇಡಿ. ಫ್ರೆಶ್ ಆಗಿ ಮೈಂಡ್ ಫ್ರೀ ಮಾಡ್ಕೊಳ್ಬೇಕು. ಇನ್ನು I just want get entertained ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಬಂದಾಗ ಖಂಡಿತವಾಗ್ಲೂ ಈ ಸಿನಿಮಾ ನಮ್ಗೆ ನಿಮ್ಗೆ ಬಹಳ ಖುಷಿ ಕೊಡುತ್ತೆ ಅನ್ನೋ ಒಂದು ಭಾವನೆ ನಮಗಿದೆ.
And ಮಿಗಿಲಾಗಿ I think where we got right with this film ಅಂತ ಹೇಳಿದ್ರೆ, I think I feel casting ಅಲ್ಲಿ ಎಸ್ಪೆಷಲಿ I think ಪ್ರತಿಯೊಂದೊಂದು ರೋಲ್ಗೂ ಕೂಡ ನಾವು ಮಾಡಿರುವಂಥ ಕಾಸ್ಟಿಂಗ್ ಏನಿದೆ, I think that is spot on ಅಂತ ಅನ್ನಿಸ್ತು ನನಗೆ. Because ನಮಗೆ ಇವಾಗ ನಾನು ಬೇರೆಯವ್ರು ಯಾರನ್ನೂ ಕೂಡ I can't see anyone else in those rolls. ಅಂದ್ರೆ ಇವಾಗ ಸೀತೆ ಅವ್ರ ರೋಲ್ Pranitha ಅವ್ರು ಮಾಡಿದ್ದಾರೆ. I think I can't see anyone else, and I think she's a fabulous actor. ಸಾಕಷ್ಟು ವರ್ಷಗಳಿಂದ ನಾವು ನೋಡಿಲ್ಲ. ನಾವು ಆಕ್ಚುಲಿ ಜೋಕ್ ಮಾಡ್ತಾ ಇದ್ದೆ ನಾನು, ಇನ್ಫ್ಯಾಕ್ಟ್ ಚಿಕ್ಕ ವಯಸ್ಸಿಂದ ನೋಡು ಬೆಳೆದಿದ್ದೀನಿ ಅಂತ. But I mean she's done a lot of big films, lot of great films, but she's very humble, you know very dedicated to her art even now, and ಅದು ನನಗೆ ಬಹಳ ಖುಷಿ ಕೊಡ್ತು. ಆ್ಯಂಡ್ ದಯವಿಟ್ಟು ಇನ್ನೂ ಜಾಸ್ತಿ ಸಿನಿಮಾಗಳನ್ನ ಮಾಡಿ. ಯುನೋ ನಿಮ್ಮ ಅಭಿಮಾನಿಗಳು they'll be very happy, and we very happy that ನಮ್ಮ ಸಿನಿಮಾ ಮೂಲಕ ನಿಮಗೆ ಮದುವೆ ಆಯಿತು ಅಂತ. ಸೊ ಹಾಗಾಗಿ ಆ್ಯಂಡ್ ಎಸ್ಪೆಷಲಿ ನಾನು ಶುಭ್ರ ಅವ್ರ ಬಗ್ಗೆ ಲಾಸ್ಟ್ ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ದೆ. ಆ, ತುಂಬಾ ಡೆಡಿಕೇಟೆಡ್ ನಟಿ. ನನಗೆ ಅವ್ರ ಡೆಡಿಕೇಶನ್ ನೋಡಿದಾಗ್ಲೇ ನನಗೆ ಬಹಳ ಸಂತೋಷ ಆಗೋದು. ಆ್ಯಂಡ್ ಯಾವ್ದಾದ್ರು ಒಬ್ಬರು ಆಕ್ಟರ್ಗೆ ನಾನು ನನ್ನ ಎದುರುಗಡೆ ಯಾರು ಒಬ್ಬರು ಆಕ್ಚುಲಿ ರಾಮ Ramana Avatara ಸಿನಿಮಾ ಸ್ಟಾರ್ಟ್ ಮಾಡಿದಾಗ್ಲೂ ಕೂಡ I think ನಮ್ಮ ಇಡೀ ಶೂಟಿಂಗ್ ಇಂದ ರಿಲೀಸ್ ಆಗೋವರೆಗೂ ಜರ್ನಿ ಎಲ್ಲೋ ಒಂಥರ ಒಂದು ರಾಮಾಯಣದ ಅಂಡರ್ ಕರೆಂಟ್ ಅಲ್ಲಿ ಓಡ್ದಂಗಿತ್ತು ನಮ್ಗೆ. ಆ, ಇವಾಗ್ಲೂ ಕೂಡ ಈಗ ಮಾತಾಡ್ತಾ ಇರ್ಬೇಕಾದ್ರೆ ಮತ್ತೆ ಘಟನೆ ಅಂದ್ರೆ ಆ, ಪ್ರತಿ ಒಂದ್ I mean ಮಧ್ಯದಲ್ಲಿ ಕೋವಿಡ್ ಬಂತು ಅಂಡ್ then ಸಾಕಷ್ಟು ಬದಲಾವಣೆಗಳಾಯ್ತು. ಸೊ ಹಾಗಾಗಿ ನಮ್ಗೆ ಇವಾಗ ಕೆಲವು ಸತಿ ನಾವೀಗ ಮೇ ಟೆಂತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ ಅಂತ ಹೇಳಿದಾಗ ಆ, ಕೆಲವರು ತಂಡದಲ್ಲಿ ಜೋಕ್ ಮಾಡ್ತಾರೆ, ಆ, ವನವಾಸ ಇಷ್ಟು ಬೇಗ ಮುಗ್ದೋಯ್ತಾ, ವನವಾಸ ಇನ್ನೂ ಕಂಟಿನ್ಯೂ ಆಗ್ಲಿಲ್ವಾ ಅಂತ. ಸೊ ಹಾಗೆ ನಾವು ಮಾತಾಡ್ತಾ ಅಂದ್ರೆ ಟಾಕಿಂಗ್ ಅಬೌಟ್ Shubra. ಸೊ ಹಾಗಾಗಿ ಅವರ ಒಂದು ಡೆಡಿಕೇಶನ್ ನೋಡೋದಕ್ಕೆ ಬಹಳ ಸಂತೋಷ. ನಾನು ನನ್ನ ಜೊತೆಗೆ ಕೋ ಆಕ್ಟರ್ ಯಾರು ಬಂದಾಗ ಸಾಮಾನ್ಯವಾಗಿ ಒಂದು ಆಪಲ್ ಬಾಕ್ಸ್ ಇಡ್ತಾರೆ, ಇಲ್ಲ ಏನಾದ್ರು ಒಂದು ಸ್ಟೂಲ್ ಕೊಟ್ಬಿಟ್ಟು ನಿಲ್ಲಿಸ್ತಾರೆ. ಬಟ್ ಅವ್ರನ್ನ ಹಿಂಗೆ ಫೇಸ್ ಟು ಫೇಸ್ ನೋಡ್ಬೋದು. ಅಂಡ್ ನನಗೆ ಬಹಳ ವರ್ಷಗಳಿಂದ ಮುಂಚೆ ಥಿಯೇಟರ್ಲಿ ಒಬ್ಬ ನಟನ್ನ ನೋಡಿದ್ದೆ. ಆ, ತುಂಬಾ ಒಳ್ಳೆ ಒಂದು ಕಾಮಿಡಿ ಯುನೀಕ್ ಸೆನ್ಸ್ ಇತ್ತು ಅಂತ ಹೇಳಿ ಯಾವಾಗ್ಲೂ ನೆನಪಿನಲ್ಲಿ ಇಟ್ಕೊಂಡಿದ್ದೆ. ಬಟ್ ಈಗ ಆಲ್ರೆಡಿ ನೀವು ಅವ್ರನ್ನ ಸಾಕಷ್ಟು ಸಿನಿಮಾಗಳಲ್ಲಿ ನೋಡಿದ್ದೀರಾ ಅನಿರುದ್ಧನ. And I think his his comedy is quite good in the film. And then Arun Sagar sir ನೀವೆಲ್ಲ ನೋಡಿದ್ದೀರಾ, ಒಂದು ವಿಭಿನ್ನವಾದಂಥ ಒಂದು ಶೇಡ್ ಅಲ್ಲಿದೆ. ಸೊ ಹಾಗಾಗಿ I think ಅವ್ರಿಗೂ ಕೂಡ ಬಹಳ ಬಹಳ ಎಕ್ಸೈಟ್ ಆಗಿದ್ರು ಆಕ್ಚುಲಿ ಶೂಟ್ ಮಾಡ್ತಾ ಇರ್ಬೇಕಾದ್ರೆ. He also did with a lot of excitement. And I think Judah Sandhy ಅವರ ಮ್ಯೂಸಿಕ್ ಇದೆ. ನನಗೆ ಪರ್ಸನಲಿ ಬಹಳ ಹಾಡುಗಳು ಬಹಳ ಇಷ್ಟ. ಅಂಡ್ then Amarnath ಅವರು ಎಡಿಟ್ ಮಾಡಿದ್ದಾರೆ ಸಿನಿಮಾನ. ಇವಾಗ ಅವರು ಆಕ್ಚುಲಿ ಕೇರಳದವರು, ಸೊ ಮಲಯಾಳಿ ಫ್ಲೇವರ್ ಇದೆ ಸಿನಿಮಾನಲ್ಲಿ. ಸೊ ನಮ್ಮ ಸಿನಿಮಾಲಿ ಏನಾದ್ರು ಮಲಯಾಳಂ ಸೆನ್ಸಿಬಿಲಿಟೀಸ್ ಕಂಡು ಬಂದ್ರೆ ಅವ್ರನ್ನೇ ಅಪ್ರಿಷಿಯೇಟ್ ಮಾಡಿ ಅಥವಾ ಅಂಡ್ ಸಮೀರ್ ಅವರು ಮತ್ತೆ ವಿಷ್ಣು ಅವರು ಸೆರೆ ಹಿಡಿದಿದ್ದಾರೆ ಇಬ್ರು. ಬಹಳ ಧನ್ಯವಾದಗಳು ಅವ್ರಿಗೆ. ಅಂಡ್ ಮುಖ್ಯವಾಗಿ I think ನಾವೇನೆಲ್ಲ ಕನಸುಗಳನ್ನ ಕಾಣ್ಬೋದು, ಆದ್ರೆ ಒಬ್ಬರು ನಿರ್ಮಾಪಕರು ಇರಲೇಬೇಕು. ಸೊ ಇವತ್ತು ನಾನು ಆಕ್ಚುಲಿ ನಟನಾಗಿ ಗುರುತಿಸ್ಕೊಂಡಿದ್ದೀನಿ ಅನ್ನೋದಾಯ್ತು ಅಂತ ಹೇಳಿದ್ರೆ ಅದಕ್ಕೆ ಒಬ್ಬರೇ ಒಬ್ಬರು ಕಾರಣಕರ್ತರು, ಅದು ಅಮರೀಶ್ ಸೂರ್ಯವಂಶಿ, ನನ್ನ ಅಣ್ಣ ಇದ್ದ ಹಾಗೆ ಅವರು. ಸೊ ಹಾಗಾಗಿ ಬ್ರದರ್ ಫ್ರಮ್ ಅನದರ್ ಮದರ್, ಬಹಳ ಧನ್ಯವಾದಗಳು. ಮತ್ತೆ ಇನ್ನು ಮುಂದೆ ಇನ್ನೊಂದು ಚಿತ್ರ ಕೂಡ ನಾವು ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಶೀಘ್ರದಲ್ಲೇ ಮಾತಾಡ್ತೀವಿ. ನಮ್ಮ ಆ ಸಿನಿಮಾ ಡೈರೆಕ್ಟರ್ ಪ್ರಶಾಂತ್ ರಾಜಪ್ಪ ಅವರು ಕೂಡ ಇಲ್ಲೇ ಇದ್ದಾರೆ, ಅದ್ರ ಬಗ್ಗೆ ಮಾತನಾಡ್ತೀವಿ ಸದ್ಯದಲ್ಲೇ ಮುಂದಿನ ದಿನಗಳಲ್ಲಿ. ಅಂಡ್ ಮೇ ಟೆಂತ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನಾನು ಕೇಳ್ಕೊಳ್ಳೋದು ಒಂದೇ ಅಂದ್ರೆ, ಬಹುಶಃ I think ಎಲ್ರಿಗೂ ಗೊತ್ತಿರೋ ವಿಷಯನೇ, ಅಂದ್ರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಸದ್ಯಕ್ಕೆ ಸದ್ಯ ಅಂದ್ರೆ it's going through one of the dark phases. ಏನಕ್ಕೆ ಅಂತ ಹೇಳಿದ್ರೆ I think theatre ವಾಕಿನ್ಸ್ ತುಂಬಾ ಕಡಿಮೆ ಆಗ್ತಾ ಇದೆ. ಬಟ್ ಖುಷಿಯಾಗೋ ವಿಚಾರ ಏನು ಅಂತ ಹೇಳಿದ್ರೆ ಜನ ಸಿನಿಮಾ ನೋಡೋದು ಕಡಿಮೆ ಮಾಡಿಲ್ಲ, ಸಿನಿಮಾನ ನೋಡ್ತಾ ಇದ್ದಾರೆ, ಬಟ್ ಸಿನಿಮಾನ ಥಿಯೇಟರ್ ನೋಡೋದು ಕಡಿಮೆ ಮಾಡಿದ್ದಾರೆ. ಇಲ್ಲಿ ನಾನು ಕೇಳ್ಕೊಳ್ಳೋದೊಂದೇ, ಮೇ ಟೆಂತ್ ಸಿನಿಮಾ ರಿಲೀಸ್ ಆಗುತ್ತೆ. ಇದು ಕೇವಲ ನನ್ನ ನಮ್ಮ ಸಿನಿಮಾಗೆ ಮಾತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಸಿನಿಮಾಗೂ ಕೂಡ ಇದನ್ನ ಕೇಳ್ಕೊಳ್ತೀನಿ ನಾನು. ಆ ಯಾರಾದ್ರೂ ಸಿನಿಮಾನ ನೋಡ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಖಂಡಿತವಾಗ್ಲೂ ಥಿಯೇಟರ್ಗೆ ಬಂದು ದಯವಿಟ್ಟು ನೋಡಿ. ಆ ನಿಮ್ಗೆ ಸಿನಿಮಾ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ನಾನು ಫೋರ್ಸ್ ಮಾಡಲ್ಲ, ಅವ್ರ ಬಗ್ಗೆ ನಾನು ಹೇಳಲ್ಲ. ಬಟ್ ಒಂದ್ ವೇಳೆ ನೀವು ಸಿನಿಮಾ ನೋಡ್ಬೇಕು ಅಂತ ಏನಾದ್ರು ನೀವು ನಿರ್ಧಾರ ಮಾಡಿದ್ರೆ, ಸಾಮಾನ್ಯವಾಗಿ ಒಂದು ಮಾತುಗಳನ್ನ ಕೇಳ್ತೀನಿ ನಾನು, ಏನೋ ಓ ಟಿ ಟಿನಲ್ಲಿ ರಿಲೀಸ್ ಆದಾಗ ನೋಡೋಣ ಅಥವಾ ಟಿವಿನಲ್ಲಿ ಬಂದಾಗ ನೋಡೋಣ ಅನ್ನೋ ಮಾತುಗಳನ್ನ ಕೇಳ್ತೀವಿ. ಬಟ್ ನನ್ನ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಆ ನೀವು ಹಾಗೆ ಮಾಡಿದ್ರೆ ಕಲೆಗಾರನ್ನ ಬೆಳೆಸೋದಕ್ಕಾಗಲ್ಲ. ಈಗ ಆಪರೇಷನ್ ಅಲಮೇಲಮ್ಮ ಸಿನಿಮಾ ಹಿಟ್ ಆಗಿದ್ದಕ್ಕೆ ನಾವು ವಿಕಾಸ್ ಪಂಪಪತಿ ಅನ್ನೋ ಒಬ್ಬ ಹೊಸ ನಿರ್ದೇಶಕನ ಲಾಂಚ್ ಮಾಡೋದಕ್ಕೆ ಸಹಾಯ ಆಯ್ತು. ಅದೇ ನಮ್ಗೆ ಥಿಯೇಟರ್ ಅಲ್ಲಿ ವರ್ಕ್ ಆಗಿರ್ಲಿಲ್ಲ ಅಂದಿದ್ರೆ ಬಹುಶಃ ನಾವು ಹೊಸ ಹೊಸ ಕಲೆಗಾರರನ್ನ ಕರ್ಕೊಂಡ್ ಬರಕ್ ಆಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಕಲೆಗಾರರನ್ನ ಬೆಳೆಸ್ಬೇಕು ಅನ್ನೋದಾಗಿದ್ರೆ ಆ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಆ, ನೀವು ಓ ಟಿ ಟಿ ಅಥವಾ ಟಿವಿನಲ್ಲಿ ನೋಡಿದಾಗ ಹೊಸ ಆರ್ಟಿಸ್ಟ್ಗಳಿಗೆ ಜೀವ ತುಂಬಿಸೋದಕ್ಕಾಗಲ್ಲ, ಶಕ್ತಿ ತುಂಬಿಸೋದಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ. ನಿಮ್ಗೆ ಟ್ರೇಲರ್ ಇಷ್ಟ ಆಗಿದ್ರೆ, ಸಿನಿಮಾ ನೋಡ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಆ ಸಿನಿಮಾನ ನೋಡಿ. ಅಂಡ್ ನಾನು ಅವಾಗಲೇ ಹೇಳಿದಾಗೆ ಆ ಸಿನಿಮಾದಲ್ಲಿ ರಾಮಾಯಣದ ಒಂದು ಅಂಡರ್ ಕರೆಂಟ್ ಓಡ್ತಾ ಇರುತ್ತೆ, ಬಟ್ ಅದಕ್ಕಿಂತ ಮಿಗಿಲಾಗಿ ಸಾಕಷ್ಟು ಲೈಫ್ ಲೆಸನ್ಸ್ನು ಕೂಡ ತುಂಬಾ ಸರಳವಾಗಿ ಎಂಟರ್ಟೈನಿಂಗ್ ವೇನಲ್ಲಿ ನಾವು ಹೇಳೋದಕ್ಕೆ ಹೊರಟಿದ್ವಿ. ಅಂಡ್ ಫ್ರೆಶ್ ಮೈಂಡಲ್ಲಿ ಬನ್ನಿ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ಬೋದು. ಸಿನಿಮಾಗೆ you certificate ಇದೆ. You certificate ಅಂತ ಹೇಳಿದ್ರೆ ಮಕ್ಕಳನ್ನು ಕೂಡ ನೀವು ಕರ್ಕೊಂಡು ಬರ್ಬೋದು. It's very clean ಅಂತ ಅರ್ಥ.
ಆ, ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಅನ್ನ ಸುಪ್ರೀತ್ ಅವರು ಮತ್ತೆ ಆ, ಗಂಗಾಧರ್ ಸರ್ ಅವರು ಮಾಡ್ತಾ ಇದ್ದಾರೆ. ಆ, ಧನ್ಯವಾದಗಳು ಅವ್ರಿಗೆ. ಅಂಡ್ ಸಿನಿಮಾದ ಆಡಿಯೋ ಜಂಕರ್ ಮ್ಯೂಸಿಕ್ ಅವರಿದ್ದಾರೆ, he's been very supportive. Thank you Bharat Jain ಅವರಿಗೆ. ಅಂಡ್ ಸಿನಿಮಾದ ಓವರ್ಸೀಸ್ ಡಿಸ್ಟ್ರಿಬ್ಯೂಷನ್ನ ಕಾರ್ತಿಕ್ ಅವರು ಮೈಸೂರು ಸ್ಟುಡಿಯೋ ಹೌಸ್ ಅವರ ಬ್ಯಾನರ್ ಮೂಲಕ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಧನ್ಯವಾದಗಳು. ಅಂಡ್ ನಮ್ಮ ಇಡೀ ತಂಡಕ್ಕೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇಂಡಿವಿಜುವಲ್ ಆಗಿ ಹೆಸರು ಇಲ್ಲದೆ ಹೋಗಿದ್ರು ಕೂಡ I know you know you know that I love you all, and of course it's come it's from the entire team. ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಮೇ ಟೆಂತ್ ದಯವಿಟ್ಟು ಚಿತ್ರಮಂದಿರದಲ್ಲೇ ಬಂದು ನೋಡಿ. ಧನ್ಯವಾದಗಳು.